ಮುಸ್ಲಿಂ ಮತ್ತು ಮರಾಠ ಆಕ್ರಮಣಕಾರರಿಗೆ. ಈ ಪ್ರದೇಶದ ಹೆಚ್ಚಿನ ಭಾಗಗಳನ್ನು ಪ್ರಬಲ ಆಡಳಿತಗಾರರು ಆಳಿದರು, ಅವರು ಆ ಸಮಯದಲ್ಲಿ ಅಧಿಕಾರದಲ್ಲಿದ್ದ ಆ ರಾಜ್ಯಗಳಿಗೆ ನಿಷ್ಠರಾಗಿದ್ದರು. ಬೇಲೂರು ಮತ್ತು ಶ್ರವಣಬೆಳಗೊಳದ ದೇವಾಲಯವು ಪ್ರಮುಖವಾಗಿರುವ ಹಿಂದೂ ಮತ್ತು ಜೈನ ಸ್ಮಾರಕಗಳು ಈ ಪ್ರದೇಶದ ಸಾಂಸ್ಕೃತಿಕ ವೈಭವದ ಜೀವಂತ ಉದಾಹರಣೆಗಳಾಗಿವೆ. ದಕ್ಷಿಣ ಭಾಗವು ಕಾವೇರಿ ಮತ್ತು ಅದರ ಉಪನದಿಗಳಿಂದ ಬರಿದಾಗುತ್ತದೆ ಮತ್ತು ಆಗ್ನೇಯ ಅಂಚು ಪೆನ್ನಾರ್ ಮತ್ತು ಪೊನ್ನಾಯರ್ನ ಮೇಲಿನ ಉಪನದಿ ವ್ಯವಸ್ಥೆಗಳಿಂದ ಮತ್ತು ಉತ್ತರ ಭಾಗವು ತುಂಗಭದ್ರಾದಿಂದ ನೀರಿರುತ್ತದೆ. ಈ ಪ್ರದೇಶವು ಸಸ್ಯವರ್ಗದಿಂದ ಸಮೃದ್ಧವಾಗಿದೆ. 4. ದಕ್ಷಿಣ ಪ್ರಸ್ಥಭೂಮಿಯು ಅನಿಯಮಿತ ಆಕಾರಗಳು, ಸಾಕಷ್ಟು ಅರಣ್ಯ ಮೂಲೆ ಮತ್ತು ಕಂದುಬಣ್ಣದ ಮಣ್ಣುಗಳಿಂದ ನಿರೂಪಿಸಲ್ಪಟ್ಟಿದೆ. ರಾಗಿ, ಭತ್ತ ಮತ್ತು ತೆಂಗಿನಕಾಯಿ ಈ ಪ್ರದೇಶದ ಪ್ರಮುಖ ಆರ್ಥಿಕ ಬೆಳೆಗಳು. ಈ ಪ್ರದೇಶವು ಕಡಿಮೆ ಜನಸಂಖ್ಯೆಯನ್ನು ಹೊಂದಿದೆ ಮತ್ತು ಆರ್ಥಿಕವಾಗಿ ಸಮೃದ್ಧವಾಗಿಲ್ಲ. ಇನ್ನು ಬೆಂಗಳೂರು, ಮೈಸೂರು ಮತ್ತು ಕೋಲಾರ ಗೋಲ್ಡ್ ಫೀಲ್ಡ್ಗಳಂತಹ ಪ್ರಮುಖ ಸ್ಥಳಗಳು ಇಲ್ಲಿವೆ. ಈ ಪ್ರದೇಶದ ಆರ್ಥಿಕ ಸಮೃದ್ಧಿಯು ಶಿವಸಮುದ್ರದಲ್ಲಿ ಜಲವಿದ್ಯುತ್ ಯೋಜನೆಯ ಸ್ಥಾಪನೆಯೊಂದಿಗೆ ಪ್ರಾರಂಭವಾಯಿತು, ಇದು ಮಂಡ್ಯದ ಸಕ್ಕರೆ ಕಾರ್ಖಾನೆ ಮತ್ತು ಕೋಲಾರ ಚಿನ್ನದ ಹೊಲಗಳಂತಹ ಅನೇಕ ಕೈಗಾರಿಕೆಗಳನ್ನು ಅವಲಂಬಿಸಿದೆ. ಸಸ್ಯಜನ್ಯ ಎಣ್ಣೆಗಳಂತಹ ಕೃಷಿ ಕೈಗಾರಿಕೆಗಳೂ ಅಭಿವೃದ್ಧಿಗೊಂಡಿವೆ. ಬೆಂಗಳೂರು ಪ್ರಸಿದ್ಧವಾಗಿದೆ, ಇದು ಕರ್ನಾಟಕದ ರಾಜಧಾನಿಯಾಗಿರುವುದರಿಂದ ಮಾತ್ರವಲ್ಲದೆ ಸಂಕೀರ್ಣ ಕೈಗಾರಿಕಾ ಕೇಂದ್ರವಾಗಿ ಅಭಿವೃದ್ಧಿ ಹೊಂದುತ್ತಿದೆ. ಚಿನ್ನದ ಉತ್ಪಾದನೆಯಿಂದಾಗಿ ಕೋಲಾರ ಗೋಲ್ಡ್ ಫೀಲ್ಡ್ಸ್ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಐತಿಹಾಸಿಕವಾಗಿ ಹೇಳುವುದಾದರೆ ಕೋಲಾರವು ಬಹಳ ಪ್ರಾಚೀನ ನಗರವಾಗಿದೆ ಮತ್ತು ಒಂದು ಕಾಲದಲ್ಲಿ ರಾಜಧಾನಿಯಾಗಿತ್ತು ಮತ್ತು ಚೋಳ ಮಂಡಲದ ರಾಜ ಪ್ರತಿನಿಧಿಯ ರಾಜಧಾನಿಯೂ ಆಗಿತ್ತು. ಸಿಮಿ ದೇವರಾಯನ ದುರ್ಗ, ದೊಡ್ಡಬಳ್ಳಾಪುರ, ನಂದಿದುರ್ಗ ಮತ್ತು ಮಧುಗಿರಿ ಐತಿಹಾಸಿಕವಾಗಿ ಪ್ರಮುಖವಾಗಿವೆ. ವಾಸ್ತವವಾಗಿ ಬೆಟ್ಟಗಳು ಅಥವಾ ಬೆಟ್ಟದ ಮೇಲೆ ಯಾವುದೇ ಸ್ಥಳ ಟೈನ್ ತನ್ನದೇ ಆದ ಐತಿಹಾಸಿಕ ಮಹತ್ವವನ್ನು ಹೊಂದಿದೆ. 5. ವಿಶಾಲವಾದ ಕಣಿವೆಯ ಬಯಲು ಪ್ರದೇಶಗಳು ಮತ್ತು ರೋಲಿಂಗ್ ಕಪ್ಪು ಮಣ್ಣಿನ ಸ್ಥಳಾಕೃತಿಯು ಉಳಿದಿರುವ ಸರಪಳಿಗಳು ಮತ್ತು ಪ್ರತ್ಯೇಕವಾದ ಬೆಟ್ಟಗಳು ಉತ್ತರ ಪ್ರಸ್ಥಭೂಮಿಯ ಮುಖ್ಯ ವಿಷಯವಾಗಿದೆ. ಪ್ರಸ್ಥಭೂಮಿಯು ಚಿಕ್ಕಮಗಳೂರಿನಿಂದ ಚಿತ್ರದುರ್ಗದವರೆಗೆ ಮತ್ತು ಮುಂದೆಯೂ ವಿಸ್ತರಿಸಿದೆ. ಇದು ಕಪ್ಪು ಮಣ್ಣಿನ ವಿಸ್ತಾರವಾದ ಬಯಲು ಭೂದೃಶ್ಯಗಳ ಏಕತಾನತೆಯನ್ನು ಎತ್ತರದ ಪ್ರದೇಶಗಳು ಮತ್ತು ಸಣ್ಣ ಬೆಟ್ಟಗಳಿಂದ ನಿವಾರಿಸಲಾಗಿದೆ. ಈ ಪ್ರದೇಶದಲ್ಲಿನ ಕೃಷಿ ಚಟುವಟಿಕೆಯು ಗೋಧಿ, ಜೋಳ, ಹತ್ತಿ ಮತ್ತು ಎಣ್ಣೆಕಾಳುಗಳಿಗೆ ಸೀಮಿತವಾಗಿದೆ. ಒಂದು ಕಾಲದಲ್ಲಿ ತನ್ನ ದೊಡ್ಡ ಮತ್ತು ಬೃಹತ್ ಕೋಟೆಗೆ ಹೆಸರುವಾಸಿಯಾಗಿದ್ದ ಚಿತ್ರದುರ್ಗ ಈಗ ಕೈಗಾರಿಕೆಗಳು ಮತ್ತು ವಾಣಿಜ್ಯ ಕೇಂದ್ರವಾಗಿದೆ. ಕಪ್ಪು ಮಣ್ಣಿನಿಂದ ಕೂಡಿದ ಭೂಮಿಯಲ್ಲಿ ಕೆಂಪು ಮಣ್ಣಿನ ತೇಪೆಗಳೂ ಕಂಡುಬರುತ್ತವೆ. ಭೂಮಿ ಗ್ರಾನೈಟ್ ಕಲ್ಲುಗಳು ಮತ್ತು ದಟ್ಟವಾದ ಅರಣ್ಯ ಬೆಳವಣಿಗೆಯನ್ನು ಒಳಗೊಂಡಿರುವ ಬೆಟ್ಟಗಳಿಂದ ಮಾಡಲ್ಪಟ್ಟಿದೆ. ಗುಲ್ಬರ್ಗ, ರಾಯಚೂರು, ಬೀದರ್ ಮತ್ತು ಬಿಜಾಪುರ ಕಪ್ಪು ಮಣ್ಣಿನ ವಿಸ್ತರಣೆಯ ಭಾಗಗಳಾಗಿವೆ. ಐತಿಹಾಸಿಕವಾಗಿ, ಈ ಪ್ರದೇಶವು ಘಟನೆಗಳ ದೃಶ್ಯವಾಗಿದೆ, ಪ್ರಧಾನ ಸಾಮ್ರಾಜ್ಯಗಳ ಸ್ಥಾನವಾಗಿದೆ ಮತ್ತು ಅನೇಕ ರಾಜವಂಶದ ವಿಪತ್ತುಗಳಿಗೆ ಪ್ರತ್ಯಕ್ಷದರ್ಶಿಯಾಗಿದೆ.
ಈ ಪ್ರದೇಶದ ಆಗ್ನೇಯ ಭಾಗವು ಚೋಳರು, ಗಂಗರು ಮತ್ತು ಪಲ್ಲವರ ಯುದ್ಧಭೂಮಿಯಾಗಿದೆ. ಈ ಪ್ರದೇಶದ ಪೂರ್ವ ಭಾಗವು ಪ್ರಾಚೀನ ಕಾಲದಲ್ಲಿ ಚಾಲುಕ್ಯರು ಮತ್ತು ರಾಷ್ಟ್ರಕೂಟರ ಆಳ್ವಿಕೆಯಲ್ಲಿ ಮುಂಚೂಣಿಯಲ್ಲಿತ್ತು. ವಿಜಯನಗರ ಆಳ್ವಿಕೆಯ ಕಾಲದಲ್ಲಿ ಈ ಭಾಗದಲ್ಲಿ ಹಿಂದೂ ಆಳ್ವಿಕೆಯು ತನ್ನ ಅತ್ಯುನ್ನತ ಜಲಮಾರ್ಗವನ್ನು ತಲುಪಿತು. ಬಿಜಾಪುರ, ಗುಲ್ಬರ್ಗ ಮತ್ತು ಬೀದರ್ ಬಹಮನಿ ಅರಸರ ರಾಜಧಾನಿಗಳಾಗಿದ್ದವು. ಇದಲ್ಲದೆ ಬಿಜಾಪುರ ಸುಲ್ತಾನರ ಆಳ್ವಿಕೆಯು ಉತ್ತರ ಕರ್ನಾಟಕದವರೆಗೂ ವಿಸ್ತರಿಸಿತು ಮತ್ತು ದೀರ್ಘಕಾಲದವರೆಗೆ ತನ್ನ ಅಧಿಕಾರವನ್ನು ಉಳಿಸಿಕೊಂಡಿತ್ತು. ಬಿಜಾಪುರ ಸುಲ್ತಾನರ ಆಳ್ವಿಕೆಯು ದುರ್ಬಲಗೊಂಡಾಗ, ಈ ಪ್ರದೇಶದ ಇತಿಹಾಸವು ಮೊಘಲರು ಮತ್ತು ಮರಾಠರ ಆಕ್ರಮಣಗಳಿಂದ ರೂಪುಗೊಂಡಿತು. ದಕ್ಷಿಣ ಭಾಗದಲ್ಲಿ ಹೈದರ್ ಅಲಿ ಮತ್ತು ಟಿಪ್ಪು ಅಧಿಕಾರಕ್ಕೆ ಬಂದಾಗ, ಕೃಷ್ಣ ಮತ್ತು ತುಂಗಭದ್ರೆಯ ನಡುವಿನ ಉತ್ತರ ಪ್ರಸ್ಥಭೂಮಿಯು ಯುದ್ಧಗಳ ದೃಶ್ಯವಾಯಿತು. ಈ ಪ್ರದೇಶವು ಮತ್ತೆ ಮರಾಠರ ಅಧಿಕಾರಕ್ಕೆ ಒಳಪಟ್ಟಿತು, ಅವರನ್ನು ಬ್ರಿಟಿಷರು ಸೋಲಿಸಿದರು ಮತ್ತು ಅವರ ಪ್ರದೇಶವನ್ನು ಆಕ್ರಮಿಸಿಕೊಂಡರು. ನಂತರ ಆಂಗ್ಲರ ಆಳ್ವಿಕೆಗೆ ಒಳಪಟ್ಟು ಬಾಂಬೆ ಪ್ರೆಸಿಡೆನ್ಸಿಗೆ ಒಳಪಟ್ಟಿತು. ಹೀಗೆ ಕರ್ನಾಟಕದ ಇತಿಹಾಸ ಮತ್ತು ಸಂಸ್ಕೃತಿಯು ಭೌಗೋಳಿಕ ಲಕ್ಷಣಗಳಿಂದ ರೂಪುಗೊಂಡಿದೆ. ಇದನ್ನು ಈ ಕೆಳಗಿನಂತೆ ಸಂಕ್ಷೇಪಿಸಬಹುದು. ಪ್ರಸ್ಥಭೂಮಿ ಭೂಮಿ ರಾಜಕೀಯ ಮತ್ತು ಸಾಂಸ್ಕೃತಿಕ ಕ್ರಾಂತಿಯ ಬೆಳವಣಿಗೆಗೆ ಅವಕಾಶವನ್ನು ಒದಗಿಸಿತು. ಪ್ರಸ್ಥಭೂಮಿಯ ಪೂರ್ವ, ಪಶ್ಚಿಮ ಮತ್ತು ದಕ್ಷಿಣದ ಪರ್ವತ ಶ್ರೇಣಿಗಳು ಅನೇಕ ರಾಜಕೀಯ ವಿಭಾಗಗಳ ಸ್ಥಾಪನೆಗೆ ಕಾರಣವಾಗಿವೆ. ಪ್ರಾಚೀನ ಕಾಲದಲ್ಲಿ ಮತ್ತು ಮಧ್ಯಯುಗದಲ್ಲಿ, ರಾಜರು ಮತ್ತು ಪಾಳೇಗಾರರು ಊಳಿಗಮಾನ್ಯ ವ್ಯವಸ್ಥೆಯನ್ನು ಸ್ಥಾಪಿಸಿದರು ಅಥವಾ ಅದನ್ನು ಖಂಡಿಸಿದರು. ಆದರೆ ಅದು ಎಷ್ಟರ ಮಟ್ಟಿಗೆ ಕರ್ನಾಟಕದ ಜನರನ್ನು ಒಗ್ಗೂಡಿಸಿತು ಎಂಬುದನ್ನು ನಿರ್ಧರಿಸುವುದು ಅಸಾಧ್ಯ. ಹವಾಮಾನ ಮತ್ತು ಜೈವಿಕ ಅಂಶಗಳು ಕರ್ನಾಟಕದ ಪ್ರಾದೇಶಿಕ ಸೆಟ್ಟಿಂಗ್ಗಳ ವಿಕಾಸಕ್ಕೆ ಕೊಡುಗೆ ನೀಡಿವೆ. ಕೆನರಾ ಕರಾವಳಿಗಳು ಹೆಚ್ಚಾಗಿ ತಂಪಾದ ಬೇಸಿಗೆ ಮತ್ತು ಶೀತ ಚಳಿಗಾಲವನ್ನು ಆನಂದಿಸುತ್ತವೆ. ಬಯಲು ಪ್ರದೇಶಗಳು ಬೇಸಿಗೆಯಲ್ಲಿ ಬಿಸಿಯಾಗಿದ್ದರೂ ಚಳಿಗಾಲದಲ್ಲಿ ತಂಪಾಗಿರುತ್ತದೆ. ಹೀಗಾಗಿ ಕರ್ನಾಟಕವನ್ನು ದಕ್ಷಿಣದ ಛಾವಣಿ ಎಂದು ಕರೆಯುತ್ತಾರೆ. ಕೆನರಾ ಕರಾವಳಿಯಲ್ಲಿ ಭಾರೀ ಮಳೆಯು ವಿಶಿಷ್ಟವಾದ ಭತ್ತ ಮತ್ತು ಅರಣ್ಯ ಆರ್ಥಿಕತೆಯನ್ನು ಬೆಂಬಲಿಸುತ್ತದೆ. ಗುಡ್ಡಗಾಡು ಪ್ರದೇಶಗಳು ನೈಋತ್ಯ ಮಾನ್ಸೂನ್ ಬೆಲ್ಟ್ಗಳಾಗಿವೆ. ಆದರೆ ಪ್ರಸ್ಥಭೂಮಿ ಪ್ರದೇಶವು ಮಧ್ಯಮ ಮಳೆಯನ್ನು ಪಡೆಯುತ್ತದೆ, ಇದು ಟ್ಯಾಂಕ್ ನೀರಾವರಿಯಿಂದ ವೃದ್ಧಿಯಾಗುತ್ತದೆ. ಕರ್ನಾಟಕವು ಹೂವುಗಳು, ಹಣ್ಣುಗಳು ಮತ್ತು ಎಲ್ಲಾ ರೀತಿಯ ತರಕಾರಿಗಳಲ್ಲಿ ಸಮೃದ್ಧವಾಗಿದೆ. ಉತ್ತಮವಾದ ಕರ್ನಾಟಕವು ಭೋಗ ಸ್ವಭಾವದ ಅಮೂಲ್ಯ ಕೊಡುಗೆ. ಅಸ್ತಿತ್ವಕ್ಕಾಗಿ ಹೋರಾಟದ ಅನುಪಸ್ಥಿತಿಯು ಬೌದ್ಧಿಕ ಮತ್ತು ತಾತ್ವಿಕ ಆಲೋಚನೆಗಳಿಗೆ ಅವಕಾಶಗಳನ್ನು ನೀಡಿತು. ಅನುಕೂಲಕರವಾದ ಭೌಗೋಳಿಕ ಅಂಶಗಳು ಸಂಯೋಜಿತ.